ಕನ್ನಡ ರೋಮಾಂಚನವೀ ಕನ್ನಡ.
ಇವತ್ತು ಫೆರಾರಿ ಮಾರಿದ ಫಕೀರ ಅನ್ನುವ ಪುಸ್ತಕದ ವಿಮರ್ಶೆ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಈ ಪುಸ್ತಕವನ್ನು ನಾನು ಅಮೆಝಾನ್ ಪ್ರೈಮಿಂದ ತರಿಸಿದ್ದೀನಿ. ಇದರ ಬೆಲೆ ಕೇವಲ ಇನ್ನೂರ ಐದು ರೂಪಾಯಿಗಳು, ಡೆಲಿವರಿ ಶುಲ್ಕವನ್ನು ಸೇರಿಸಿ. ಪುಸ್ತಕ ತುಂಬಾ ಚೆನ್ನಾಗಿದೆ. ಪ್ರಿಂಟಿಂಗ್, ಬೈಂಡಿಂಗ್, ಹಾಳೆಗಳು ಎಲ್ಲ ಚೆನ್ನಾಗಿದೆ. ವಿಶ್ವದ ಪ್ರಸಿದ್ಧ ಲೇಖಕರಲ್ಲೊಬ್ಬರಾದ robin sharma ಅವರು ಬರೆದಿರುವಂತಹ the monk who sold his Ferrari ಅನ್ನುವ ಪುಸ್ತಕದ ಕನ್ನಡ ಅನುವಾದವೇ ಈ ಫೆರಾರಿ ಮಾರಿದ ಫಕೀರ ಪುಸ್ತಕ. ಇದನ್ನು ಜೈಕೋ ಬುಕ್ಸ್ ಪ್ರಕಾಶನದವರು ಹೊರತಂದಿದ್ದಾರೆ. The monk who sold his Ferrari ಈ ಪುಸ್ತಕ ಸುಮಾರು ತೊಂಬತ್ತೆರಡು ಭಾಷೆಗಳಲ್ಲಿ ಅನುವಾದಗೊಂಡಿದ್ದು ಜಗತ್ತಿನಾದ್ಯಂತ ಹೆಸರುವಾಸಿಯಾಗಿದೆ. ಈ ಪುಸ್ತಕದಲ್ಲಿ ನಿಮ್ಮ ಕನಸುಗಳನ್ನು ನನಸಾಗಿಸಲು, ಅದೃಷ್ಟ ಸಿದ್ಧಿಯನ್ನು ಪಡೆಯಲು ಪ್ರೇರೇಪಣೆ ನೀಡುವಂಥ ಒಂದು ಕಥೆ ಇದೆ. ನೀವು ಜೀವನದಲ್ಲಿ ಸಂತೋಷವಾಗಿ ಹೇಗಿರುವುದು, ಹಾಗೆ ನಿಮ್ಮ ಗುರಿಯ ಸಾಧನೆ ಹೇಗೆ ಮಾಡುವುದು, ಸಂಯಮ, ಶಿಸ್ತು, ಧೈರ್ಯಗಳನ್ನು ಮೈಗೂಡಿಸಿಕೊಳ್ಳುವುದು ಹೇಗೆ, ಸಮಯದ ಸದುಪಯೋಗ ಪಡಿಸಿಕೊಳ್ಳುವುದು ಹೇಗೆ, ಸಂಬಂಧಗಳ ಮಹತ್ವಗಳು, ಪ್ರತಿದಿನ ಪರಿಪೂರ್ಣವಾಗಿ ಬಾಳುವುದು ಹೇಗೆ, ಇದೆಲ್ಲದರ ಬಗ್ಗೆ ಸಾಕಷ್ಟು ವಿಷಯಗಳು ಹಾಗೂ ಸಲಹೆಗಳನ್ನು ಹೊಂದಿದೆ ಈ ಪುಸ್ತಕ.
ಈ ಪುಸ್ತಕವನ್ನು ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಗಮನವಿಟ್ಟು ಓದಬೇಕಾಗುತ್ತದೆ.
ಜಾನ್ ಮತ್ತು ಜೂಲಿಯನ್ ಈ ಕಥೆಯುದ್ದಕ್ಕೂ ಸಂಭಾಷಣೆ ನಡೆಸುವಂಥ ಎರಡೇ ಪಾತ್ರಧಾರಿಗಳು. ಜೂಲಿಯನ್ ಕಥಾನಾಯಕ ಹಾಗೂ ಜಾನ್ ಅವನ ಸ್ನೇಹಿತ ಹಾಗೂ ಈ ಕಥೆಯ ನಿರೂಪಕ. ಈ ಪುಸ್ತಕದಲ್ಲಿ ಹದಿಮೂರು ಅಧ್ಯಾಯಗಳಿರುತ್ತವೆ. ಏಳನೇ ಅಧ್ಯಾಯದಿಂದ ಹದಿಮೂರನೇ ಅಧ್ಯಾಯದವರೆಗೆ ಪ್ರತಿಯೊಂದು ಅಧ್ಯಾಯಕ್ಕೂ ಸಾರಾಂಶವನ್ನು ಕೊಟ್ಟಿದ್ದಾರೆ. ಈ ಸಾರಾಂಶದಲ್ಲಿ ಲೇಖಕರು ಯಾವ ಗುಣವನ್ನು ಹೇಳಬಯಸುತ್ತಾರೆ ಮತ್ತು ಆ ಅಧ್ಯಾಯದಿಂದ ಕಲಿಯುವಂಥದ್ದೇನು, ಯಾವ ತಂತ್ರಗಳನ್ನು ನಾವು ರೂಢಿಸಿಕೊಳ್ಳಬೇಕು, ಹಾಗೆ ಆ ಅಧ್ಯಾಯದಲ್ಲಿ ನೆನಪಿಡಬೇಕಾದಂಥ ಮುಖ್ಯವಾದ ಮಾತುಗಳು ಯಾವುದು, ಈ ಥರ ಒಂದು ಸಾರಾಂಶವನ್ನು ಕೊಟ್ಟಿದ್ದಾರೆ. ಈ ಏಳು ಅಧ್ಯಾಯಗಳಲ್ಲೇ ಲೇಖಕರು ಏಳು ಸಾರ್ವಕಾಲಿಕ ಸೂತ್ರಗಳನ್ನು ಹೇಳಬಯಸುತ್ತಾರೆ. ಬನ್ನಿ ಈಗ ಈ ಕಥೆಯ ಒಂದು ಸಣ್ಣ ಸಾರಾಂಶವನ್ನು ನೋಡೋಣ. ಜೂಲಿಯನ್ ಒಬ್ಬ ಪ್ರಖ್ಯಾತ ಕ್ರಿಮಿನಲ್ ಲಾಯರ್. ನೂರಾರು ಕಷ್ಟಕರವಾದ ಕ್ರಿಮಿನಲ್ ಕೇಸುಗಳನ್ನು ಗೆದ್ದು ಸೂಪರ್ ಸ್ಟಾರ್ ಲಾಯರ್ ಎಂದು ಪ್ರಸಿದ್ಧಿಯಾಗಿರುತ್ತಾನೆ. ಹೆಚ್ಚು ಕೀರ್ತಿ, ಪ್ರತಿಷ್ಠೆ, ಹೆಸರು ಗಳಿಸಬೇಕೆನ್ನುವುದು ಅವನ ಹಸಿವಾಗಿರುತ್ತದೆ. ಅದಕ್ಕೋಸ್ಕರ ಅವನು ದಿನದ ಹದಿನೆಂಟು ಗಂಟೆಗಳು ಕೆಲಸ ಮಾಡ್ತಾ ಇರ್ತಾನೆ. ಒಳ್ಳೆಯ ಹೆಸರು, ಹಣ, ಬಂಗಲೆ, ಜೆಟ್ ವಿಮಾನ, ಹಾಗೆ ದುಬಾರಿ ಬೆಲೆಯ ಫೆರಾರಿ ಕಾರನ್ನು ಕೂಡ ಗಳಿಸಿರ್ತಾನೆ. ಆದರೆ ಇಷ್ಟೆಲ್ಲ ಇದ್ದರೂ ಕೂಡ ಹೊರನೋಟಕ್ಕೆ ಕಾಣುವಷ್ಟು ಅವನ ಬದುಕು ಚೆನ್ನಾಗಿರುವುದಿಲ್ಲ. ಯಾಕೆಂದರೆ ಅವನು ಕುಟುಂಬದ ಜೊತೆ ಸಮಯ ಕಳೆಯಲಾಗದಿರುವ ಕಾರಣ ಕುಟುಂಬವು ಅವನಿಂದ ದೂರವಾಗಿರುತ್ತದೆ. ಅವನ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ. ಏನೋ ಸಾಧಿಸಬೇಕು ಅನ್ನೋ ಒತ್ತಡದಲ್ಲಿರ್ತಾನೆ ಯಾವಾಗಲೂ. ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ ಹಾಗೂ ಶಾರೀರಿಕವಾಗಿ ಕೂಡ ಸೋತಿರ್ತಾನೆ. ಐವತ್ಮೂರು ವಯಸ್ಸಿನ ಜೂಲಿಯನ್ ಬೊಜ್ಜು ಬೆಳೆಸಿಕೊಂಡು ಎಪ್ಪತ್ತು ವಯಸ್ಸಿನ ಮುದುಕನಂತೆ ಕಾಣಿಸ್ತಾ ಇರ್ತಾನೆ. ಈ ಸಮಯದಲ್ಲಿ ಒಂದು ದಿನ ಕೋರ್ಟ್ನಲ್ಲಿ ವಾದ ಮಾಡಬೇಕಾದ್ರೆ ಹಠಾತ್ತನೆ ಕುಸಿದು ಬೀಳ್ತಾನೆ. ಅವನನ್ನು ಆಸ್ಪತ್ರೆಗೆ ಸೇರಿಸಿದಾಗ ಡಾಕ್ಟರ್ ಹೇಳ್ತಾರೆ, ನಿನಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ನೀನು ಈ ಒತ್ತಡದ ಬದುಕಲ್ಲಿ ಹೀಗೆ ಮುಂದುವರೆದ್ರೆ ನೀನು ಬದುಕುಳಿಯೋದಿಲ್ಲ, ನೀನು ಗಳಿಸಿರುವ ದುಡ್ಡಿಂದ ಆರಾಮಾಗಿರೋ ಪ್ರಯತ್ನ ಮಾಡು ಅಂತ ಹೇಳ್ತಾರೆ ಡಾಕ್ಟರ್. ಅವ್ನು ತುಂಬಾ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾನೆ. ತನ್ನಲ್ಲಿರೋ ಎಲ್ಲ ಆಸ್ತಿ, ಹಣ, ಫೆರಾರಿ ಕಾರನ್ನು ಸೇರಿಸಿ ಮಾರ್ಬಿಟ್ಟು ಭಾರತಕ್ಕೆ ಬರ್ತಾನೆ. ಭಾರತಕ್ಕೆ ಬಂದು ಹಿಮಾಲಯದ ತಪ್ಪಲಿನಲ್ಲಿ ಸಾಧು ಯೋಗಿರಾಮನ್ನಿಂದ ಬದುಕಿನ ಏಳು ಸಾರ್ವಕಾಲಿಕ ಸೂತ್ರಗಳನ್ನು ಕಲ್ತ್ಕೊಂಡು ವಾಪಸ್ ಬರ್ತಾನೆ. ವಾಪಸ್ ಬಂದು ಆ ಏಳು ಸಾರ್ವಕಾಲಿಕ ಸೂತ್ರಗಳು ಯಾವ್ಯಾವ್ದು ಹಾಗೂ ಅವೆಲ್ಲನೂ ಅನುಸರಿಸುವುದು ಹೇಗೆ ಅಂತ ಜಾನ್ಗೆ ವಿವರಿಸ್ತಾನೆ. ಜೂಲಿಯನ್ ಜಾನ್ಗೆ ಹೇಳ್ತಾನೆ, ಜೀವನಕ್ಕೆ ಆನಂದ, ಶಾಂತಿ ಹಾಗೂ ಆಧ್ಯಾತ್ಮಿಕ ವರಗಳನ್ನು ನೀಡುವ ಸಪ್ತಸೂತ್ರಗಳು ಒಂದು ಅನುಭಾವಿಕ ಕಥಾರೂಪದಲ್ಲಿ ಅಡಗಿವೆ ಅಂತ ಹೇಳಿ ಒಂದು ಸಣ್ಣ ಕಥೆ ಹೇಳ್ತಾನೆ. ಒಂದು ಅದ್ಭುತ ಹಸಿರು ತುಂಬಿದ ಉದ್ಯಾನವನ ಇರುತ್ತದೆ. ಅಲ್ಲಿ ಈವರೆಗೂ ಕಾಣದ ಅತ್ಯಂತ ಆಕರ್ಷಕ ಹೂವುಗಳು ತುಂಬಿರುತ್ತವೆ. ವಾತಾವರಣವು ಪ್ರಶಾಂತವಾಗಿರುತ್ತದೆ. ಈ ಅದ್ಭುತ ಉದ್ಯಾನವನದಲ್ಲಿ ಆರು ಅಂತಸ್ತುಗಳ ಒಂದು ಭವ್ಯವಾದ ಕೆಂಪು ಬಣ್ಣದ ದೀಪಸ್ತಂಭವಿದೆ. ಈ ದೀಪಸ್ತಂಭದಿಂದ ಒಬ್ಬ ಸುಮೋಜಟ್ಟಿ ಹೊರಬರುತ್ತಾನೆ. ಅವನು ಒಂದು ಕೆಂಪು ಪಟ್ಟಿಯನ್ನು ಬಿಟ್ಟು ಬೇರೆ ಏನು ಧರಿಸಿರುವುದಿಲ್ಲ. ಅವನು ಹಾಗೆ ಮುಂದೆ ನಡೆಯುವಾಗ ಅವನಿಗೆ ಒಂದು ಬಂಗಾರದ ಸ್ಟಾಪ್ ವಾಚ್ ಸಿಗುತ್ತದೆ. ಹಾಗೆ ನಡೆಯುವಾಗ ಮುಂದೆ ದಾರಿಯಲ್ಲಿ ಹೊಳೆಯುವ ವಜ್ರಗಳು ಹರಡಿಕೊಂಡಿರುವುದು ಕಾಣುತ್ತದೆ. ಅದನ್ನು ಕಂಡು ಅವನ ಮನಸ್ಸಿಗೆ ಏನೋ ಹೊಳೆದಂತಾಗುತ್ತದೆ. ಆ ದಾರಿಯಲ್ಲಿ ನಡೆಯತೊಡಗುತ್ತಾನೆ. ಅದು ಶಾಶ್ವತ ಆನಂದದ ಮಾರ್ಗವನ್ನು ತೋರಿಸುತ್ತದೆ. ಮೊದಲನೆಯದಾಗಿ ಅದ್ಭುತ ಉದ್ಯಾನವನ. ಇದು ಮನಸ್ಸಿನ ಸಂಕೇತ. ಮನಸ್ಸಿನ ಮೇಲೆ ನಾವು ನಿಯಂತ್ರಣ ಸಾಧಿಸಬೇಕು, ಮನಸ್ಸಿನ ಕೃಷಿ ಮಾಡಬೇಕು. ಆಗ ಮಾತ್ರ ಏನನ್ನಾದರೂ ಬೆಳೆಯಲು ಸಾಧ್ಯ. ಹಾಗೆ ಏನು ಸಾಧನೆ ಬೇಕಾದರೂ ಮಾಡಲು ಸಾಧ್ಯ. ಎರಡನೆಯದಾಗಿ ದೀಪಸ್ತಂಭ ಧ್ಯೇಯದ ಪ್ರತೀಕ. ನಾವು ಜೀವನದಲ್ಲಿ ಒಂದು ಉದ್ದೇಶ ಅಥವಾ ಗುರಿಯನ್ನು ಹೊಂದಿರಬೇಕು. ಆ ಗುರಿಯನ್ನು ಸಾಕಾರಗೊಳಿಸಲು ಧೈರ್ಯದಿಂದ, ಆತ್ಮಶಕ್ತಿಯಿಂದ ಸಕಾರಾತ್ಮಕವಾಗಿ ಮುಂದುವರಿಯಬೇಕು. ಮೂರನೆಯದಾಗಿ ಸುಮೋ ಜಟ್ಟಿ. ಇವನು ಕೈಜನ್ನ ಪ್ರತೀಕ. ಕೈಜನ್ ಎಂದರೆ ನಿರಂತರ ಅಂತ್ಯವಿಲ್ಲದ ಪ್ರಗತಿ. ನಾವು ಅಂದುಕೊಂಡಿರುವ ಗುರಿಯತ್ತ ಪ್ರತಿದಿನ ಪ್ರಗತಿಯನ್ನು ಸಾಧಿಸಬೇಕು. ನಾಲ್ಕನೆಯದಾಗಿ ಕೆಂಪು ಸೊಂಟಪಟ್ಟಿ. ಇದು ಶಿಸ್ತಿನ ಜೀವನದ ಸಂಕೇತ. ನಾವು ಪ್ರತಿದಿನ ಗುರಿಯತ್ತ ಪ್ರಗತಿ ಮಾಡಬೇಕಾದರೆ ಈಗಿನ ಜೀವನ ಜಂಜಾಟದಲ್ಲಿ ಶಿಸ್ತುಬದ್ಧ ಜೀವನ ನಡೆಸಬೇಕು. ಐದನೆಯದು ಚಿನ್ನದ ಗಡಿಯಾರ. ಇದು ಸಮಯದ ಸಂಕೇತ. ಸಮಯ ಚಿನ್ನವಿದ್ದಂತೆ. ಒಂದು ಸಲ ಕಳೆದ ಸಮಯ ಮತ್ತೆ ತಿರುಗಿ ಬರದು. ಆದ್ದರಿಂದ ಸಮಯಕ್ಕೆ ಬೆಲೆ ಕೊಡಬೇಕು. ಸಮಯವನ್ನು ಹೆಚ್ಚು ನಮ್ಮ ಗುರಿ ಸಾಧನೆಯತ್ತ ಎಷ್ಟು ಸಮಯ ಸಾಧ್ಯವೋ ಅಷ್ಟು ಸಮಯ ಉಪಯೋಗ ಮಾಡಿಕೊಳ್ಳಬೇಕು. ಆರನೆಯದು ಸುಗಂಧಭರಿತ ಹೂಗಳು, ನಿಸ್ವಾರ್ಥ ಸೇವೆಯ ಸಂಕೇತ. ನಮ್ಮ ಗುರಿಯ ಸಾಧಿಸುವುದಲ್ಲದೆ ಅನ್ಯರ ಜೀವನವನ್ನು ಸುಧಾರಿಸಲು ನಮ್ಮ ಕೈಲಾದಷ್ಟು ಕರುಣೆಯಿಂದ ಸಹಾಯ ಮಾಡಬೇಕು. ಏಳನೆಯದು ವಜ್ರದ ಮಾರ್ಗ. ಇದು ವರ್ತಮಾನದ ಸಂಕೇತ. ಅಂದರೆ ವರ್ತಮಾನವನ್ನು ಸ್ವೀಕರಿಸಬೇಕು, ಈ ಕ್ಷಣದಲ್ಲಿ ಬದುಕಬೇಕು, ವರ್ತಮಾನವನ್ನು ಸವಿಯಲು ಕಲಿಯಬೇಕು. ನಾವು ತಲುಪುವ ಗುರಿಗಿಂತ ಪಯಣಿಸುವ ದಾರಿಯೇ ಮುಖ್ಯ. ಅದರಲ್ಲಿ ಬರುವ ಸಣ್ಣ ಪುಟ್ಟ ಸಂತೋಷಗಳನ್ನು ಅನುಭವಿಸಬೇಕು. ಒಟ್ಟಾರೆ ಫೆರಾರಿ ಮಾರಿದ ಫಕೀರ ನಿಮ್ಮ ಜೀವನವನ್ನು ಪ್ರೇರೇಪಿಸುವಂತ ಒಂದು ಪುಸ್ತಕ. ಓದುವ ಪ್ರಯತ್ನ ಮಾಡಿ ಸ್ನೇಹಿತರೆ. ಮುಂದಿನ ಬಾರಿ ಮತ್ತೊಂದು ಪುಸ್ತಕದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೆ ಎಷ್ಟು ಸಾಧ್ಯವೋ ಅಷ್ಟು ಕನ್ನಡವನ್ನೇ ಬಳಸಿ, ಕನ್ನಡವನ್ನು ಬಳಸೋಣ, ಕನ್ನಡವನ್ನು ಬೆಳೆಸೋಣ. ವಂದನೆಗಳು.